ನೊಬೆಲ್ ಪ್ರಶಸ್ತಿ ಪುರಸ್ಕೃತ ವಿಜ್ಞಾನಿ ಸರ್ ಸಿವಿ ರಾಮನ್ ಅವರ ಜನ್ಮದಿನಾಚರಣೆ ಪ್ರಯುಕ್ತ ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿಂದು ವಿಜ್ಞಾನ ದಿನಾಚರಣೆ ಆಯೋಜಿಸಲಾಗಿತ್ತು. ವಿಜ್ಞಾನ ದಿನದ ಅಂಗವಾಗಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಬೋಧಕರಿಗಾಗಿ ವಿಜ್ಞಾನದ ವಿವಿಧ ಪ್ರಯೋಗಗಳು ಮತ್ತು ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು. ಜಿಲ್ಲೆಯ ಹಲವು ಕಾಲೇಜುಗಳ ಬೋಧಕರು ತಮ್ಮ ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಭೇಟಿ ನೀಡಿ ಪ್ರಾತ್ಯಕ್ಷಿಕೆ ವೀಕ್ಷಿಸಿ ವಿಜ್ಞಾನದ ಅರಿವು ಹೆಚ್ಚಿಸಿಕೊಂಡರು.
Used to run the fan. Is there inside just like lightning position? When I adjust the
ದೂರದರ್ಶನದೊಂದಿಗೆ ಚಿತ್ರದುರ್ಗದ ಸರ್ಕಾರಿ ವಿಜ್ಞಾನ ಕಾಲೇಜಿನ ವಿದ್ಯಾರ್ಥಿನಿ ಕಲ್ಪನಾ, ಪ್ರಾತ್ಯಕ್ಷಿಕೆಗಳು ಉಪಯುಕ್ತವಾಗಿದ್ದವು. ಇದರಿಂದ ವಿಜ್ಞಾನ ಕುರಿತು ತಮ್ಮ ಗೊಂದಲಗಳು ದೂರವಾಗಲು ಸಹಕಾರವಾಯಿತು ಎಂದು ತಿಳಿಸಿದರು.
ಹಿಂಗಿರುತ್ತೆ ಇದು, ಹಿಂಗೆ ಎಲ್ಲ ಅಂತ ಗೊತ್ತಾಯ್ತು ನಮಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದರಿಂದ ಯೂಸ್ ಆಯ್ತು.
ಜೀವವಿಜ್ಞಾನ ಶಿಕ್ಷಕಿ ರೇವತಿ, ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಅತ್ಯಂತ ಉಪಯುಕ್ತವಾದ ಪ್ರದರ್ಶನ ಇದಾಗಿತ್ತು ಎಂದು ಹೇಳಿದರು.
ಕಾಲೇಜಿಂದ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದ್ವಿ. ಅಂಡ್ ಟುಡೇ ಇವತ್ತು ಇಂಟರ್ನ್ಯಾಷನಲ್ ಸೈನ್ಸ್ ಡೇ ಅಂತ ಬಿಟ್ಟು ಕೂಡ ಸರ್ ಸಿ ವಿ ರಾಮನ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ನಾವು ಇದನ್ನ ಆಚರಿಸ್ತಾ ಇದ್ವಿ. ಅಂಡ್ ಮಕ್ಕಳಿಗೂ ಕೂಡ ಇದ್ರ ಅವೇರ್ನೆಸ್ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಏನ್ ಮಾಡಿ ಕರ್ಕೊಂಡು ಬಂದಿರೋ ಉದ್ದೇಶ.
ಶಿಕ್ಷಕಿ ಭೂಮಿಕಾ, ಪುಸ್ತಕಗಳ ಓದಿನಿಂದ ತಿಳಿಯಲಾಗದ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಮಾಹಿತಿ ಹೆಚ್ಚು ಉಪಯುಕ್ತವಾಗಿದೆ ಎಂದು ತಿಳಿಸಿದರು.
ನಾವು ಕೆಲವೊಂದು ಎಕ್ಸ್ಪೆರಿಮೆಂಟ್ಸ್ ಎಲ್ಲ ನೋಡಿದ್ದಿಲ್ಲ, ಬಟ್ ಇಲ್ಲಿ ಡೆಮೋ ತುಂಬಾ ಚೆನ್ನಾಗಿಟ್ಟಿದ್ರು, ಚೆನ್ನಾಗಿ ಅರ್ಥ ಆಯ್ತು ನಮಗೂ, ನೋಡಿ ಖುಷಿ ಆಯ್ತು. ಈ ತರ ಮಾಡ್ಬೋದು ಅಂತ ನಾವು ಯಾರಿಗೂ ಹೇಳ್ಬೋದು ಸರ್, ನಮ್ಮ ಸ್ಟೂಡೆಂಟ್ಸಿಗೆಲ್ಲ ಹೇಳಿ ಮಾಡಿಸ್ಬೋದು. ಆ ತರ ಅವರು ಕ್ಲಿಯರ್ ಡೆಮೋ ಕ್ಲಿಯರ್ ಅರ್ಥ ಆಯ್ತು.
ಶಿಕ್ಷಕಿ ರಚನಾ, ವಿಜ್ಞಾನವೆಂದರೆ ಕೇವಲ ಕೂತು ಓದುವುದಲ್ಲ, ಪ್ರಯೋಗಗಳನ್ನು ಮಾಡಿ ತಿಳಿಯುವುದು ಎಂದು ನಮ್ಮ ವಿದ್ಯಾರ್ಥಿಗಳಿಗೆ ಮನವರಿಕೆಯಾಯಿತು ಎಂದು ತಿಳಿಸಿದರು.
ನೋಡಿದ್ದು ಮತ್ತೆ X-ray, plant cell, animal cell ನಾವು ಲೈಫ್ ಸೈನ್ಸ್ ಓದೋದ್ರಿಂದ ಅದರಿಂದ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ.
ಐಐಎಸ್ಸಿ ವಿಜ್ಞಾನ ಸಂಸ್ಥೆಯ ಸಂಚಾಲಕ ಡಾಕ್ಟರ್ ಸುಬ್ಬಾರೆಡ್ಡಿ, ಗ್ರಾಮೀಣ ಮಕ್ಕಳಿಗೆ ವಿಜ್ಞಾನ ದಿನದ ಮಹತ್ವದ ಜೊತೆಗೆ ವಿಜ್ಞಾನದ ಮಹತ್ವವನ್ನು ತಿಳಿಸಿಕೊಡುವುದು ಪ್ರದರ್ಶನದ ಉದ್ದೇಶವಾಗಿದೆ ಎಂದು ಹೇಳಿದರು.
ಟ್ರೈನ್ ಮಾಡಿದಾಗ ಅವರು ಟೀಚರ್ಸ್ ಹೋಗಿ ಮಕ್ಕಳಿಗೆ ಟ್ರೈನ್ ಮಾಡಿ, ಸೊ ಅವರು ನಾಲೆಡ್ಜ್ ಅನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅವರು ಟೀಚರ್ ಮಕ್ಕಳಿಗೆ ಯಾವಾಗ ಅದನ್ನ ಹೇಳ್ತಾರೆ, ಮಕ್ಕಳಿಗೂ ಒಳ್ಳೆ ಆಗುತ್ತೆ, ಒಳ್ಳೆ ಪ್ರಜೆಗಳು ಆಗ್ತಾರೆ.